ಹಲೋ ಮೇಘಾ, ಹೇಳೆ ಏನಾತ?
ಏನೇನಾತ ನೆನಪೈತಿಲೋ ಏನೈತಂತ?
ಏನೈತಿ?
ಹ್ಯಾಪಿ ನ್ಯೂ ಇಯರ್ ಐತ್ಲೆ, happy new year.
Happy new year ಇದ್ರ ಏನಾತೀಗ?
ಅಯ್ಯ, ಮತ್ತೇನಾತಂತ ಕೇಳ್ತಿಲ್ಲ, ಬರ್ತಿಲೋ ಪಾರ್ಟಿ ಮಾಡೋಣ.
ನಾ ಬರಂಗಿಲ್ವಾ?
ಯಾಕ? ಅಯ್ಯ, ಏನ್ ಹುಚ್ಚ ಗಿಚ್ಚ ಅದಿ ಏನ? ಎಲ್ಲಾರು ಗೆಳತಾರ್ ಬರತಾರು, ನೀನು ಬರ್ಬೇಕು ನೋಡ್.
ನೋಡ್ ಮೇಘಾ, ಪಾರ್ಟಿ ಗಿರ್ಟಿ ಅಂದ್ರ ನಾ ಏನ್ ಬರಂಗಿಲ್ಲ. ಯಾಕಂದ್ರ ನಮ್ಮ ಮನ್ಯಾಗ ವಯಸ್ಸಾದವ ಮಾವ ಅದಾನ, ನನ್ನ ಗಂಡ ಅದಾನ, ನನ್ನ ಮೈದ್ನ ಅದಾನ, ಅವ್ರನ್ನೆಲ್ಲ ನೋಡ್ಕೋಬೇಕ. ಪಾರ್ಟಿ ಎಲ್ಲ ನೀವ ಮಾಡ್ಕೋರಿ. ಹ್ಮ್
ಭೇಷ್ ವಾ ಭೇಷ, ನೀ ನಮ್ಮ ಮನೆ ಸೊಸೆ ಇದ್ರುನು ನಮ್ನೆಲ್ಲ ತಂದೆ ತಾಯಿ ತರ ನೋಡತ್ತೀವ ನೀ.
ಹೋಗ್ಲಿ ಬಿಡ್ರಿ ಮಾವಾರ, ಹಿಂಗ್ಯಾಕಂತೀರಿ? ಈ ಮನಿದ ಹಿರಿ ಸೊಸಿ ಅದೇನ್ನ, ಹಿರಿ ಸೊಸೆಂದಿರ್ ಇದ್ದವ್ರದ ಇದೆಲ್ಲ ನೋಡ್ಕೊಳ್ಳೋದು ಅವ್ರ ಜವಾಬ್ದಾರಿ, ಅವ್ರದ್ ಕರ್ತವ್ಯ ಇರ್ತೈತ್ರಿ ಮಾಮಾರಿ. ನೀವ್ ಯಾಕೆ ತಲೆ ಕೆಡ್ಸ್ಕೊಳತ್ತೀರಿ? ಬರ್ರಿ, ನಿಮಗ್ ಚಾ ಮಾಡ್ಕೊಡ್ತೇನ್ ನಾ.
ಹ್ಮ್ ನಡಿವ, ಒಳಗ್ ನಡಿ, ಬಂದ್ ನಡಿ. ಹೇ, ಏನ್ ಅಡ್ಡಿ ಇಲ್ಲ ಬಿಡ, ಇದ್ರ ನಿನ್ನಂತ ಸೊಸಿ ಇರ್ಬೇಕ. ಅದ್ ಯಾಕಪ್ಪ ಅಂತಂದ್ರ ನನಗಂತೂ ಹೆಣ್ಣು ಮಕ್ಳಿಲ್ಲ, ಆ ಹೆಣ್ಣು ಮಕ್ಳ ಸ್ಥಾನ ಈ ನನ್ನ ಸೊಸಿ ತುಂಬಿದಳ. ಇದ್ರ ಇಂಥ ಸ್ವಸ್ತ್ಯಾರ ಇರ್ಬೇಕ ಎಲ್ಲಾರ ಮನ್ಯಾಗ.
ಈ ಬೆಳಗಾವ್ದಾಗ ಎಷ್ಟು ಥಂಡಿ ಐತ್ ನೋಡುವ. ನನಗ ಅನಸ್ತೇತಿ ಬೆಳಗಾವ್ ಏನ್ರ ಕಾಶ್ಮೀರ್ ಬಾಜುಕ ಇರ್ಬೋದು, ಅದಕ್ಕ ಇಷ್ಟು ಬಿಸಿಲಿದ್ರು ಇಷ್ಟು ಥಂಡಿ ಆತಾತೈತಿ. ಅಯ್ಯೋ,
ಏ ಮಧು, ಎಷ್ಟು ಹೊತ್ತಾದ್ರೂ ಇನ್ನೂ ಕಸ ಹುಡುಗಿಲ್ಲ ತಾಲಿ, ನಾ ಹುಡುಕ್ತೇನೆ, ನೀ ಹೋಗಿ ನಿಮ್ಮ ಮ್ಯಾಗ ಮ್ಯಾಗಿನ ಕೆಲಸ ನೋಡು.
ಇರ್ಲಿ ಕೊಡ್ರಿ, ನಾ ಹುಡುಕ್ತೇನಿ.
ಏ ಇರ್ಲಿ ಹೋಗುವ, ನಾ ಹುಡುಕ್ತೇನಿ ಕಸ, ಹೋಗ್ನಿ ಹೋಗು.
ಏ ಮುಳ, ನೆಟ್ಗ ನೆಲ ನೋಡ್ಕೊಂತ ಬಾ, ಬಿದ್ದಿಗಿದ್ದ ಮುಕ್ಳ್ಯಾಗಿನ ಎಲಬು ಮುಡ್ಕೊಂಡಿ.
ಮಧುಶ್ರೀ,
ಏನ್ರಿ?
ನಾನೆಲ್ಲ ಒರೆಸ್ತೇನ್ರಿ, ನೀವು ಹೋಗ್ರಿ. ಇವತ್ತು ಸಂಡೇ ಐತ್ರಿ, ಜಳಕ ಮಾಡ್ರಿ, ನೀವು ಪೂಜೆ ಮಾಡ್ರಿ.
ಯವ್ವ ಯವ್ವ ಯವ್ವ, ಇವಂಗ ಏನಾಗೈತಿ ಇವತ್ತೇನೋ ಚಲೋ ಬುದ್ಧಿ ಬಂದಂಗ ಐತಿ ಇವಂಗ. ರವಿವಾರ ಇದ್ದಂಗ ಒಂದ್ ಹನ್ನೆರಡು ಗಂಟೆಗ ಏಳಾವ ಇವ್ ಮನುಷ್ಯ. ಇವತ್ತೇನ ಬೆಳಗ್ಗಿಂದ ನಾ ನೋಡಾತೀನಿ, ಲಗು ಲಗು ಎದ್ದು ಕೆಲಸ ಮಾಡತನ್ಲ ಇವ. ಏನಾಗೈತೋ ಏನೋ, ಏನ್ರ ಆಗ್ವಲ್ದ್ ಬಿಡ್, ಕೆಲ್ಸಾರ ಮಾಡಾತನ್ಲ ಸಾಕ್ ನಮ್ಗಷ್ಟ.
ಹೇ ಅಲ್ಲಿ ಏನ್ ಗುಣಗ್ಸತಿ, ಪಟ್ನಿ ಎದ್ದು ಜಳಕ ಮಾಡ ಹೋಗ, ನಾ ಒರೆಸ್ತೇನೆ.
Kaushalya Supraja Rama ಪೂರ್ವ ಸಂಧ್ಯಾ ಪ್ರವರ್ತತೆ.
ಮಧುಶ್ರೀ, ನಿನ್ ಇನ್ನೂ ಪೂಜೆ ಆಗಿಲ್ಲ? ತಡಿ ನಾ ಮಾಡ್ತೀನಿ. ನೀ ಕೈ ಚೀಲದ ರೆಡಿ ಮಾಡ್ಕೊ, ಹೋಗ್ ಹೋಗ್ ಸಂತಿಗೆ ಹೋಗೋಣ ಪಟ್ನ ಹೋಗ್. ಏ ಅವ್ವ ನಡಿ, ಆ ಮೊದ್ಲ ಲೇಟ್ ಆಗೈತಿ, ನಡಿ ಪಟ್ನ ಬಾ, ಸಂತೆ ಹೋಗೋಣ.
ಅಷ್ಟ್ಯಾಕ್ ಅರ್ಜೆಂಟ್ ಮಾಡತ್ತೀರಿ? ಹಾ
ಬಾ ಬಾ ಪಟ್ನ ವಸ್ತ್ರ ತೆಗಿದಾನ ಬಾ ಬಾರ.
ಬರಾತೀನ್ ತಡ್ರಿ.
ಅಯ್ಯೋ ಇದಕ್ಕೂ ಒಂದ್ ತಾಸು ಮಾಡ್ತಾಳಪ್ಪ ಏನು ವಸ್ತ್ರ ತೆಗಿಯಾಕ. ಬಾ. ಆ ತಗೋ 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 ತಗೋ, ನಾ ಸಂತಿಗೆ ಹೊಂಟೆ ಬಾರವಾ, ಬಾ ಪಟ್ನ. ಮತ್ತೇನಾತ?
ಮಾವಾರಿ, ಇಲ್ಲೇ ಸಂತಿಗೆ ಹೋಗಿ ಬರ್ತೇನ್ರಿ.
ಹಾ, ಏನಂದಿವ? ಸಂತಿಗೆ ಹೋಗಿ ಬರ್ತಾರೆ?
ಹಾ ರೀ.
ಹ್ಮ್, ದಡಾನ ಹೋಗಿ ದೌಡ್ ಬರ್ರಿ.
ಏ ಬಾ ಪಟ್ನ ಬಾ.
ಆಯ್ತ್ರಿ, ನಡ್ರಿ ನಡ್ರಿ.
ಏ ಕಾಲ್ ನೆಟ್ಗ ಮಾಲಿಶ್ ಮಾಡಲಿ, ಪಿಸ್ರಣ್ಣ ಹಾಟ್ಯಾ.
ಆಯ್ತು ಆಯ್ತು ಆಯ್ತು. ಏನ್ ಮಾಡಕ್ ಬರುದಿಲ್ಲ, ನಂದ್ ಕರ್ಮ ಐತೆ, ಮಾಡಬೇಕ. ನಂದ್ ಕೆಲ್ಸ ಆಗ್ಬೇಕಾರ ಇಂಥವೆಲ್ಲ ಮಾಡಬೇಕ. ಏನ್ ಮಾಡಕ್ ಬರುದಿಲ್ರಿ.
ಏ ಕಾಲ್ ಒತ್ತಲಿ ಮಂಗ್ಯಾಲ ಮಗನ,
ಒತ್ತಾನೆ ಒತ್ತದೇನಿಲ್ಲ,
ಚಂದ ಒತ್ತು ಒಂದಿಟ.
ಒತ್ತಲ್ಲ ಮಾಲಿಶ್ ಮಾಡಂತೇಳ.
ಹಾ ಮಾಡಿ ಏನ್ರ ಒಂದ.
ಅಚ್ಚಿ.
ಏನ್ ಲೇ ಅದ ಕಾಲ್ ತಂಪ್ ತಂಪ್ ಹತ್ತಾಕತ್ತೈತ್ಲ, ಏನ್ ಹಚ್ಚಿದೆ?
ಏ ಯಪ್ಪ, ಅದ ತೆಂಗಿನಕಾಯಿ ಏನ್ ಹೆಚ್ಚನ್ ತಗೋದ.
ನಿಂದ್ರಿ
ಯಾಕ ಏನಾತ?
ನಿಂದ್ರಿ ನಿಂದ್ರಿ ಇಲ್ಲಿ.
ಮೊದ್ಲ ಸುಸ್ತಾಗೈತಿ, ಮನಿ ಹೋಗ್ ನಡಿ ಪಟ್ನ.
ನಾ ಒಂದ್ ಮುಂಜಾನಿಂದ ನೋಡಾತೀನಿ, ನನ್ನ ಎಲ್ಲಾ ಕೆಲ್ಸ ನೀವ ಮಾಡಾತೀರಿ.
ಹಾ
ಆದ್ರೂ ಸಂತ್ಯಾಗ ನಂಗೆ ಇಷ್ಟು ಉರಿ ಬಿಸ್ಲಾಗ ಕರ್ಕೊಂಡ್ ಬಂದಿರಿ ನೀವು. ಏನ್ ಅರ್ಜೆಂಟ್ ಐತಿ ಅಷ್ಟ? ಎಲ್ಲಿ ಹೋಗೋದೈತಿ ನಿಮಗ?
ಅದ ಅದ ಅದೇನಿಲ್ಲ, ಇವತ್ತು ಹ್ಯಾಪಿ ನ್ಯೂ ಇಯರ್ ಐತ್ಲ, ಎಲ್ಲ ಫ್ರೆಂಡ್ಸ್ ಕೂಡಿ ಪಾರ್ಟಿ ಮಾಡಕತ್ತೀವಿ. ಅದಕ್ಕೆ ನಾ ಇವತ್ತು ಎಲ್ಲ ಲೋಕರ್ ಕೆಲಸ ಮಾಡಿ ಮುಗಿಸ್ಬಿಟ್ಟಿದ್ದೇನೆ. ಅಲ್ಲಿ ಪಾರ್ಟಿ ಕುಂತಾಗ ನೀ ಇಪ್ಪತ್ತು ಸಲ ಫೋನ್ ಮಾಡಿ ರೀ, ಆ ಬಾಕಿ ಉಳ್ದೈತಿ, ಈ ಕೆಲಸ ಐತ್ರಿ, ಆ ಕೆಲಸ ಐತಿ, ಇಪ್ಪತ್ತು ಸಲ ಫೋನ್ ಮಾಡಿ ನಾನು ಕರಿಬಾರ್ದು. ಅದಕ್ಕೆ ಎಲ್ಲ ಕೆಲಸ ಮುಗಿಸಿ ನಾ ಈಗ ಪಾರ್ಟಿ ಹೋಗಾವ ನೋಡು. ಅದಕ್ಕೆ ಇದೊಂದು ಸಂತಿ ಮಾಡೋದು ಒಂದು ಕೆಲಸ ಇತ್ತು, ಇದು ಕೆಲಸ ಈಗ ಮುಗೀತು. I am free now.
ಅಲಲಲಲ ಸೂರ, ನಾ ಅನ್ಕೊಂಡಿದ್ನಿ ನೋಡ, ಯಾಕೋ ಬೆಳಗಿಂದ ಲಘು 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 ಕೆಲಸ ಮಾಡಾತೀರ್ ನೀವ. ಏನ್ರ ನಿಮ್ಮದು ಪ್ಲ್ಯಾನ್ ಐತಿ ಅಂತ ನನಗೆ ಅನ್ಸೈತಿ. ಇವತ್ತು ಬೇರೆ ನ್ಯೂ ಇಯರ್ ಐತಿ, ಏನ್ರ ಪ್ಲ್ಯಾನ್ ಮಾಡ್ಕೊಂಡಿರ್ತೀರಿ ನಾವು, ನನಗೆ ಗೊತ್ತೈತದ. ನಾ ಅನ್ಕೊಂಡಂಗ ಮಾಡಿದೆ ನೋಡ್ ನೀ. ನೋಡು, ನಾ ಹೇಳ್ತೇನೆ ಕೇಳ, ದೋಸ್ತರ ಗುಡಿ ಅಲ್ಲೇ ಇಲ್ಲೇ ನ್ಯೂ ಇಯರ್ ಪಾರ್ಟಿ ಅಂತ ನೀ ಹೋಗಂಗಿಲ್ಲ ನೋಡ.
ಮಧುಶ್ರೀ, ಯಾಕಮ್ಮ ಯಾಕಮ್ಮ ನಮ್ಮ ಹೊಟ್ಟೆಯಲ್ಲಿ ಸಂಕಟ ಹಾಕ್ತೀರಾ ನೀವು? ಆ ಚಿಕ್ಕವರಿಂದ ದೊಡ್ಡವರಾಗೋವರೆಗೂ ತಂದೆ ತಾಯಿ ಮಾತು ಕೇಳಬೇಕು, ಆಫೀಸ್ಗೆ ಹೋದ್ರೆ ಬಾಸ್ ಮಾತು ಕೇಳಬೇಕು, ಮದುವೆ ಆದ್ಮೇಲೆ ಹೆಂಡತಿ ಮಾತು ಕೇಳ್ಬೇಕಾ? ಯಾಕಮ್ಮ ಯಾಕಮ್ಮ ನಮ್ಗೆ ಎಷ್ಟೊಂದು ಸಂಕಟ ಕೊಡ್ತೀರಾ? ಆ ಇಲ್ಲಮ್ಮ ಇಲ್ಲ, ನಾನು ಇವತ್ತು ಪಾರ್ಟಿಗೆ ಹೋಗ್ತೀನಂದ್ರೆ ಹೋಗ್ತೀನಿ, ಯಾರ ಮಾತು ಕೇಳಂಗಿಲ್ಲಮ್ಮ, ನಾನು ಕೇಳಂಗಿಲ್ಲ.
ಸುಮ್ಕಿರಲೇ ಕಂಡೀವ್ನಿ, ಅಣ್ಣಾರ್ ಸ್ಟೈಲ್ ಒಳಗ್ ಮಾತಾಡಿ ನನಗ್ ಮರಳ್ ಮಾಡ್ಬೇಕಂತ ಮಾಡಿ ಎನ್ನಿ. ನಾ ಅಷ್ಟು ಸುಲಭವಾಗಿ ಮರಳಾಗಕಿ ಹೆಣ್ಣಲ್ಲ. ನೀ ತಿಪ್ಪರ್ಲಾಗ್ ಹೊಡೆದ್ರು ನೀ ಪಾರ್ಟಿಗೆ ಹೋಗುವಂಗಿಲ್ಲ, ನಾ ನಿನಗ್ ಹೋಗಾಕ್ ಬಿಡಂಗಿಲ್ಲ ಅಷ್ಟ ನೋಡ.
ಏ ಯಾಕೆ ಕಳ್ಸಲ್ಲ? ನೀನು ಕಳಿಸ್ಬೇಕು, ನಿಮ್ಮ ಅಪ್ಪನು ಕಳಿಸ್ಬೇಕು. ನಾನು ಮಾತ್ರ ಇವತ್ತು ಪಾರ್ಟಿಗೆ ಹೋಗ್ತೇನಂದ್ರೆ ಹೋಗ್ತೀನಿ. ಆ
ಹೌದಾ? ನೋಡೇ ಬಿಡುನ್ ತಡಿ, ಹೆಂಗ್ ಹೋಗ್ತೀನಿ ನೋಡ್ತೇನೆ ನಾನು.
ಹೌದಾ? ನೋಡೇ ಬಿಡಿಂಕೆ ನೀನು, ನಾ ಹೆಂಗ್ ಹೋಗ್ತೇನಂತ ನಡಿ ಈಗ.
ನೋಡು ನೋಡು ನಡಿ ನಡಿ, ಹೆಂಗ್ ಹೋಗ್ತೀನಿ ನೋಡ್ತೇನೆ ನಾನು.
ಹಾ ಬಾ ಬಾರ ಬಾ, ಹೆಂಗ ಕಳ್ಸೋದಿಲ್ಲ ನಾನು ನೋಡ್ತೇನೆ ನಿನಗ.
ನಡಿ ನಡಿ ನೀ.
ಹ, ನಿನ್ನ ಹೆರದವಳ ರೊಟ್ಟಿ ಪಟ್ಟಿ ತಿಂತಿಲ್ಲ ಮಗಣ, ಚಂದ ಮಗ ಗೊತ್ತಾ?
ಒತ್ತಾದನ್ ತಗೋಲ.
ಬುಟ್ಟಿ ಗಂಟೆ ರೊಟ್ಟಿ ತಿಂತೀವಿ ಮಗಣ ಇಲ್ಲ. ಯಾಕೆ ಸೊಸಿ ಏನಾತ?
ಇರ್ಲಿ ಬಿಡ್ರಿ ಮಾವಾರ,
ಅಲ್ವಾ ಇರ್ಲಿ ಬಿಡ ಅನ್ನತಿ, ಏನಾತ್ ನಿನ್ ಕಣ್ಣ ನೀರು ಬರತ್ತಲ್ಲ?
ಇರ್ಲಿ ಬಿಡ್ರಿ.
ವೈನಿ ತಾಳಲಾರೆ, ನಿನ್ನ ಕಣ್ಣಲ್ಲಿ ನೀರು ಬರುವುದನ್ನು ನೋಡಿ ನಾನು ಸಹಿಸಲಾರೆ.
ಮಂಗ್ಯಾನ ಮಗಣ, ನಾ ಕೇಳಾಕತ್ತಿಲ್ಲ ಇಲ್ಲೇ. ಅಲ್ವಾ ಅಂತದ ಏನಾತ್ ನಿನ್ ಕಣ್ಣ ನೀರು ಬರುವಂತದ?
ಮಾಮಾರಿ, ನಿಮ್ ಮಗ ಅದಾನಲ್ರಿ, ಅವ ಇವತ್ತ ನ್ಯೂ ಇಯರ್ ಪಾರ್ಟಿಗೆ ಅವ್ರ ದೋಸ್ತರ ಕೂಟ ಹೋಗ್ಬೇಕಂತ ಮಾಡ್ಯಾನ ನೋಡ್ರಿ. ಅದಕ್ಕ ನಾ ಅವಂಗ ಬ್ಯಾಡ್ ಬ್ಯಾಡ್ ಅಂದಿದ್ರುನು ನಂಗ ಕೇಳ್ಬಾಳ್ರಿ, ಅವ ನನಗ್ ಬೈದ ಬಡದ್ ಕಳ್ಸ್ಯಾನ್ರಿ.
ಹಾ ವೈನಿ ನಿನ್ನ ಬರ್ದಾನವ? ಎಲ್ಲದನವ? ನಮ್ಮ ಮನೆ ಅದಾನವ, ಕರಿ ಅವ ಹೇಳ್ತಾನ, ಕರಿ ಅವಂಗ.
ಏ ಭಾಡ್ಯಾನ ಮಗಣ, ಮೈಯಾಗ ಪೌಷರ ಮಾಂಸ ಇಲ್ಲಲೇ, ನಿಗರಾಕತ್ತಿಲ್ಲ ಹಂಗ, ನಾ ಕೇಳಾಕತ್ತಿಲ್ಲ ಇಲ್ಲೇ.
ಅದಲ್ರಿ ಮಾವಾರ, ಮತ್ ಹೋದ್ ವರ್ಷ ಅವ ಹೋಗಿದ್ರಿ, ಕುಡುದ್ ಕುಡ್ದ ಆ ಘಟನೆ ಆಗ್ಬಿದ್ನಿ ಈ ಘಟನೆ ಆಗ್ಬಿದ್ನಿ ಅಂತೆಲ್ಲಾ ಅಂಗಿ ಪಂಗಿ ಎಲ್ಲಾ ಹರ್ಕೊಂಡ್ ಬಂದಿದ್ ನೋಡ್ರಿ ಅವ.
ಹಾ ಹೌದು
ಅದಕ್ಕ ನಾ ಅವಂಗ ಈ ವರ್ಷ ಕಳ್ಸಂಗಿಲ್ಲ ಅಂತ ಅನ್ನತೀನ್ರಿ. ನೀವ ಹೇಳ್ರಿ ಅವಂಗ ತಿಳಿಸಿ.
ಹೌದು, ಹೋದ ವರ್ಷ ನೀ ಅಂದಂಗ ಭಾಡ್ಯಾನ ಮಗ ಹಂಗ ಮಾಡಿತ್ತದ, ಎಂಟಾನ ಎಂಟು ದಿನ ಊಟ ಮಾಡಿಲ್ಲ ಅದ, ಅಲ್ಲಿ ಪಾರ್ಟಿ ಹೋಗಿ ಬಂದ ಇಂದವ. ಎಲ್ಲಿ ನಿಂಗ ಭಾಡ್ಯಾನ ಮಗ?
ಅಲ್ಲಿ ಒಳಗ್ ಅದಾನ್ ನೋಡ್ರಿ.
ನೋಡ್ ಬರ ಹೋಲೆ ಕರ್ಕೊಂಬರಗ ಅವನ.
ಕರಿಲ ಇಲ್ಲೇ ನೀ ಕರ್ತ ಬರ್ತಾನ.
ಲೇ ಚಿದ್ಯಾ, ಹೊರಗ್ ಬಾರೇ ಇಲ್ಲ ಮಗಣ.
ಹಾ ಬನ್ನಿಯಪ್ಪ. ಬಾ.
ಬರ್ತಾನ, ನೀ ಸುಮ್ಕೊಂಡ್ರ. ಲೇ ಮಬ್ ಹಡ್ಸಿಗಂಡ ಏನ್ ಮಾಡತ್ತಿ ಲೇ?
ಏ ಯಪ್ಪ, ಅದಕ್ಕೆ ಹೊಯ್ಕೊಳಕತ್ತಿ? ಏನಾತೀಗ ಹೊಯ್ಕೊಳಂತದ?
ಅಲ್ಲೋ ಎಷ್ಟ್ ಅವಾಜ್ ಮಾಡತ್ತೀನಿ, ಅಪ್ಪಂದ್ರ ಕಿಮ್ಮತ್ ಐತಲ್ಲೋ ನಿನಗ?
ಅಲ್ಲಿ ನೀ ಹಂಗ ಹೊಯ್ಕೊಳಕತ್ತಿ, ಏನಾತು ಏನಾತಂತ ನಾವು ಓಡಿ ಬನ್ನಿ.
ಅಲ್ಲೋ ಬಂಗಾರ ಅಂತ ಹಿಂತಿದಾಳೆ, ಹಾ ಆಕಿನ ಹೊಡಿದು ಬಡ್ದು ಮಾಡತ್ತಿ ಅಂತಲ ನೀ.
ಹಾ ಅಯ್ಯೋ ಯಪ್ಪ, ಯಾರು ಹೇಳ್ರಿ ನನಗ? ನಾಯಕಿ ಹೊಡಿಲೆ
ಮತ್ತೇನೋ ಎಲ್ಲಿ ಹ್ಯಾಪಿ ನ್ಯೂ ಇಯರ್ಗೆ ಎಲ್ಲ ಹೊಂಟಿದೆ ಅಂತಲ ನೀ.
ಅಲ್ಲ, ನಿನ್ನ ಅವನ ಇಟ್ಟ ಬಿಟ್ಟಿ ಪಿಟ್ಟಿಂಗ.
ನೋಡ್ರಿ ನೋಡ್ರಿ ಮಾವಾರ ಹೆಂಗ್ ಮಾಡತಾನ ನೋಡ್ರಿ ಇವ.
ನೀ ನಮ್ಮ ಅಪ್ಪನ ಮುಂದೆ ಪಿಟ್ಟಿಂಗ್ ಇಡು, ನಿಮ್ಮ ಅಪ್ಪನ ಮುಂದೆ ಪಿಟ್ಟಿಂಗ್ ಇಡ. ನಾ ಯಾರ ಮಾತು ಕೇಳುದು? ನಾ ಇವತ್ತು ಪಾರ್ಟಿ ಹೋಗಾವ ಅಂದ್ರ ಹೋಗಾವ, ಅದೇನ್ ಮಾಡ್ಕೋತೀರಿ ಮಾಡ್ಕೋರಿ.
ಏ ಮಗ ಹಡ್ಸಿಕೆ ಎಷ್ಟು ನಿಗ್ರಾಕತಿ ಇಲ್ಲಿ ನೀ? ಹಾ ನನ್ ಮುಂದೆ ಅವಾಜ್ ಮಾಡತಿ?
ಏನೋ ಹೊಡಿ, ಏನೋ ಹೊಡಿ.
ಏ ಮಯ್ಯ, ಲೇ
ಬಾಯ್ಲಿ ಮುಂದೆ ಬಾಯ್ಲಿ ನಿಂದ್ರ.
ಲೇ ಮಯ್ಯ ಮಗನ, ನೀನು ಬರಾಕತ್ತಿ ಪಾರ್ಟಿಗೆ, ಮತ್ತ ನನಗೂ ಹೊಡಿ ಅಂತಿ ಮಗನ ನೀ.
ಎಲ್ಲ ಇವಣ ನೀನು ಶಾಮಿಲ್ ಇದಿಲ್ಲ ಇದ್ರಾಗ?
ಯಪ್ಪ
ಯಪ್ಪ ಅಷ್ಟ ಅಲ್ಲ, ನಿನಗೆ ಯಾಕೆ ಅವ್ನು ಸೇವೆ ಮಾಡತ್ತಾನಂದ್ರ ರೊಕ್ಕ ಇಸ್ಕೊಳಕ ಅಷ್ಟು ಸೇವೆ ಮಾಡತ್ತಾನ ಪಾರ್ಟಿಗೆ.
ನನಗೂ ಅನ್ಸಿತ್ತು ನಿಂದು ಏನೋ ಕಿತಾಪತಿ ಐತೆ ಇದ್ರಾಗ ಅಂತ ಹೇಳಿ.
ಯಪ್ಪ, ನಾನು ಹೋಗ್ತೇನೆ.
ಹ್ಮ್ ಹೋಗ್.
ಏನಪ್ಪ
ನೀ ಯಾವ ಹೇಳಂತಂದೆ ಮಬ್ಬ, ಮತ್ ನನಗೆ ಹೇಳತ್ತಿಲ್ಲ, ಬರ್ಸತ್ತಿಲ್ಲ ಮತ್ತ ಬಿಟ್ಟೇನಿ.
ನೀ ಒಬ್ಬ ಬಡ್ಸ್ಕೋಬೇಕಲ್ಲ,
ಹಾ
ಏ ಅದ್ ಹೋಗಲ್ರಲ್ಲೇ, ನೀವು ಹ್ಯಾಪಿ ನ್ಯೂ ಇಯರ್ ಪಾರ್ಟಿ ಗಿಟಿ ಅಂತೇಳಿ ಮಾಡಾಕದು ಹಾಕ್ ಹೋಗ್ಬ್ಯಾಡ್ರಿ. ನಿಮ್ಗೆ ಯಾವ ಹೇಳಿದ್ರಲ್ಲೇ ನಿಮ್ಗ?
ನಾ ಹೋಗಾರ ನೋಡು.
ಅಲ್ಲೋ ಯಪ್ಪ, ಹಾ ಏನಂತ ಮಾತಾಡ್ತೀನಿ? ಹಾ ನಾವು ಮುಕ್ಕಳು ಹರಿಯಂಗ ಕೆಲಸ ಮಾಡ್ತೇವೋ ಇಲ್ಲೋ? ಹೌದೋ ಇಲ್ಲೋ? ಮಾಡ್ತೇವ ಇಲ್ಲೋ?
ಎಲ್ಲಾರು ಮಾಡ್ತಾರೋ?
ನಮಗೂ ಹಾ ಎಲ್ಲಾರು ಮಾಡ್ತಾರೆ. ವರ್ಷಕ್ಕೆ ಒಂದ್ಸರಿ ಯಾರ ಫ್ರೆಂಡ್ಸ್ ಜೊತೆ ಕೂಡಿ ಕೆಲಸ ನಾವು ಪಾರ್ಟಿ ಮಾಡೋದ್ ಬೇಡ ಏನ?
ಹೌದ್ ಹೌದ, ಹೋಗ್ತೀನಿ ಪಾರ್ಟಿ ಮಾಡಾಕ. ಹೋದ್ ವರ್ಷದ ನೆನಪೈತಿಲ್ಲ ನಿಂಗ? ಹುಚ್ಚಿ ಕುಡ್ದ್ ಕುಡ್ದ ಗಟ್ರೊಳಗ್ ಬಿದ್ದಿದ್ದಿ, ಅಲ್ಲಿ ಹಂದೆಲ್ಲ ನೆಕ್ಕಾತಿದ್ದು, ನಾವ ಎಬ್ಸ್ಕೊಂಡ್ ಬಂದೇವ. ಅದ್ನು ಹೇಳ ಮಾವಾಗ.
ಹಾ
ಅಲ್ಲ, ಅದ್ ಇರೋದನ ಪಾರ್ಟಿ ಮಾಡಿದ್ವಿ ಅವ್ನ ಮ್ಯಾಗ ಕುಡಿಯೋದು, ತಿನ್ನೋದು, ಬೀಳೋದು, ಅಲ್ಲಿ ಬೀಳೋದು ಇರೋದನ ಅವ್ ಮಾಮೂಲಿ. ಅದಕ್ಕ ನಾವು ವರ್ಷಕ್ಕೆ ಒಂದ್ಸಲ ಮಾಡ್ತೇವಪ್ಪ, ಅದ್ರಾಗ ಏನೈತಿ? ಹೌದಿಲ್ಲಪ್ಪ?
ಏ ಭಾಡ್ಯಾನ ಮಗನ, ನಿಮ್ಗ ಪಾರ್ಟಿ ಹೋಗೋದ ಬ್ಯಾಡ ಅಂತ ಹೇಳ್ರು ನೀ ಕೇಳಾಕ್ತೀರಿ, ಅದ್ರ ಮಾತಾಡತ್ತಾರ ಇನ್ನ. ಹ್ಯಾಪಿ ನ್ಯೂ ಇಯರ್ ಪಾರ್ಟಿ ಮಾಡಿ ಏನ್ ಸಾಧನೆ ಮಾಡಾರದರು ನೀವು ಇಬ್ರು?
ಏ ಯಪ್ಪ, ಮಸ್ತ್ ಪಕ್ಕಿ ಕುಡಿತೇವಿ, ಮಸ್ತ್ ಪಕ್ಕಿ ತಿಂತೇವಿ, ಮಸ್ತ್ ಪಕ್ಕಿ ಮಜಾ ಮಾಡ್ತೇವಿ ನೋಡ.
ಏ ಚಿದ್ಯಾ ಮಯ್ಯ ಎಲ್ಲಾರ್ಲಿ
ಮಯ್ಯ ಚಿದ್ಯಾ, ಏ ಎಷ್ಟೋತ್ರಲ್ಲ ಯಾವ್ದು ಬರೋದ?
ಬರ್ರಿ
ಅವ ಏನಲ್ಲ ಎಲ್ಲಾ ತಂದಿಟ್ಟೈತಿ.
ಸರಿ ಮಾರಾಯ. ಏ ನಡ್ಲ ನಡ್ರಿ ನಡ್ರಿ ನಡ್ರಿ.
ಹಾ
ನಡ್ರಿ ಬರ್ರಿ.
ನರ್ಲಿ.
ಏನ
ಯಪ್ಪ ಬರ್ತೇತು.
ಏ ನಿಂದ್ರು,
ನಿನ್ ಕಡೆ ರೊಕ್ಕ ಇಲ್ಲ? ನಿನ್ ಕಡೆ ರೊಕ್ಕ ಇಲ್ಲ ಪಾರ್ಟಿಗೆ? ನಡಿ ಇವತ್ತು ನಡಿ.
ಏ ಏ ಯಾರ್ಲೇವ ಯಾರ್ಲೇವ
ಏ ಕರ್ಕೊಂಡ್ ನಡಿ, ಏ ಕರ್ಕೊಂಡ್ ಏ ಕೊಡ್ತೆ, ಇದನ್ನು ಕೊಡ್ತೇನೆ ತಗೋಣ.
ಏ ಏ ಅವ ಏ ಅವನು ಏ ಗಪ್ಪಿರು ಹೋಗ್ಯಾಕೆ ಅವನು ಅವನ ಅಪ್ಪಾರೋ.
ನೀವ್ ಯಾರ ತಿಳ್ಕೊಬೇಕಲ್ಲ, ಯಾವ ಗೊತ್ತೇ ಇಲ್ಲ.
ಬಾಯ್ ಬಿಟ್ಟು ಹೇಳಲಿ ಮಗನ, ಮಂದಿ ಏನ್ ತಿಳ್ಕೊತಾರ ಇಲ್ಲಿ?
ಏ ನಮ್ಮಪ್ಪ ನಮ್ಮಪ್ಪ ಇಲ್ಲಿ ತಗೋಯಪ್ಪ, ಹಂಗ ಹುಡುಗರ ನೀವ್ ನೋಡಾಕ ವಯಸ್ಸ ಹುಡುಗರ ಗತಿ ಕಾಣ್ತಿರಲ್ಲ, ಅದಕ್ಕೆ ಕರ್ದಾರ ಅವ್ರ ನೀನ. ಇಲ್ಲಿ ತಗೋ ಸಂಭಾಷ್ಕೋ. ಯಾ ಬರ್ಲಿ ಬರ್ರಿ.
ಏ ಭಾಡ್ಯಾನ ಮಗನ, ನನ್ನ ಮಾತು ಕೇಳಿಲ್ಲ. ಪ್ರತಿ ವರ್ಷ ಹ್ಯಾಪಿ ನ್ಯೂ ಇಯರ್ ಮಾಡ್ತಾರ ನೀವು. ಹಾ ನೀ ಇಲ್ಲಿ ಮುಂದ್ ಬಾರೋ, ನಿಂದ್ರಿ ಇಲ್ಲಿ.
ಹ್ಯಾಪಿ ನ್ಯೂ ಇಯರ್ ಮಾಡಿ ನೀವ್ ಏನ್ ಸಾಧನೆ ಮಾಡತ್ತೀರಿ? ಏನೂ ಇಲ್ಲ ಗಂಟೆ. ನಿಮ್ಮ ಜೀವನದಾಗ ಒಂದ್ ವರ್ಷ ನಮ್ದು ಹಾಳಾಗಿ ಹೋತಪ್ಪ ಅಂತೇಳಿ ಒಂದು ಒಂದ್ ಕ್ಷಣಾರ ಯೋಚನೆ ಮಾಡ್ರಿ ನೀವು.
ಇರೋತು ನಾ ಹೋಗ್ತೀವಿ.
ನನ್ನ ಮಾತ್ ಕೇಳ್ರಲಿ, ಹೋಗ್ಬ್ಯಾಡ್ರಲಿ.
ಏ ಇಲ್ಲಪ್ಪ, ನಾವು ಹೋಗಾರ.
ಬಂಗಾರ ಅಂತ ಜೀವನ ಐತೆ, ಅದನ್ನ ಚಂದ ನಮಗೆ ಬಳಸ್ಕೋರೆ.
ಏ ಯಪ್ಪ, ನಾ ಹೋಗ್ತೇವೆ ತಗೋ, ನೀ ಗಪ್ಪಿರ ನೀ.
ಚಿಕನ್ ಒಣಗಾತೈತಿ ಅಲ್ಲಿ.
ನೀವ ಹೋಗೋದಾದ್ರ
ಬರಾರು ಇಲ್ಲ ನೀವ, ಚಿಕನ್ ಒಣಗಾತೈತಿ.
ಏ ಯಪ್ಪ, ಸುಮ್ಮನೆ ಏ ನಡ್ರಿ, ಹೋಗ್ ನಡಿ.
ನಡ್
ಲೇ ಭಾಗೋ ನಿಂದ್ರಿಲ್ಲ. ನೀವು ಹೋಗೋದಾದ್ರ ನನ್ನ ಎದಿ ಮೇಲೆ ಕಾಲಿಟ್ಟು ಹೋಗ್ಲ ಮಗನ, ಹೆಂಗ ಹೋಗ್ತೀನಿ ನೋಡ, ನಾನ್ ನೋಡ್ತೇನೆ.
ಹಾ
ನಿನ್ ಪಾರ್ಟಿ ಬೇಕೋ ನಿಮ್ಮ ಅಪ್ಪ ಬೇಕೋ ನೋಡ.
ನೋಡಪ್ಪ, ನಿಮ್ಮ ಅಪ್ಪನ ಎದಿ ಮೇಲೆ ಕಾಲಿಟ್ಟು ಬರ್ರಿ, ಬೇರೆ ಎಲ್ಲರ ಕಾಲಿಟ್ಟು ಬರ್ರಿ, ನಮ್ಗೆ ಹೆಂಗೆ ಗೊತ್ತಿಲ್ಲ. ಈಗ ನಿಮ್ಮ ತಗ ನಿಮ್ಮ ಹತ್ರ ಎರಡು ತುಂಬ ಅದಾವ ನಮ್ಮ ಕಡೆ. ನಾವು ನೀವು ಬರ್ಲಿ, ನಾವು ಬ್ಯಾರ್ದವ್ರು ಕೊಟ್ಬಿಡ್ತೇವೆ. ನಡಿ ಹೋಗು, ನಡಿ, ನಾವು ನಡಿ.
ನಡ್ಲೆ ಹೋಗು ನಡಿ. ಇವ್ರದ್ ಯಾವ ಕಾಕೊಂತ ಕೊಂಡ್ರ ನಡಿ.
ನೀವು ಏನ್ರ ಮಾಡ್ಕೋರು, ನಾವು ಹೋಗ್ತೇವೆ.
ಏ ಹೊರ್ಲೆ ಹೊರ್ಲೆ,
ನೀವೇನ್ ಬುಡ್ಡ ಮಗ ಹಿಂಗ ಮುಕ್ಕೊಂದಿಲ್ಲ, ಒಮ್ಮೆಲೆ ಒಮ್ಮೆ ನಿಗರ್ಕೊಂಡು ನಿಗರ್ಕೊಳ್ಳೋದ ಇದ ಬಾಳೆ. ನಾವು ಕಂಬ ಕೊಡ್ ಬರಂಬ.
ನಿಮ್ ಹಿರುದ್ದವಳ ನನ್ನ ಅಡ್ಡ ದಾಟಿ ಹೋಗ್ತೀರಿ ನೀವು? ಬಂದರ್ ಬಾ ಮಗನ ಮನಿಗೆ, ಐತ್ ನಿಂದ ಮಾರಿ ಹಬ್ಬ.
ಮಾವಾರಿ, ನಿಮ್ಗ ಅವ್ರಿಗೆ ಬಡದ್ ಬಡದ ಬಾಳ ಸುಸ್ತಾಗೈತೇನೋರಿ, ನೀರ್ ತಗೊಂಬರ್ತೇನ್ ತಡ್ರಿ.
ಹೌದ್ ವಾ, ಸುಸ್ತು ಭಾಳ ಆಗೈತಿ. ನೀರ್ ಕುಡಿದ್ರೆ ಏನ್ ಮಾಡ್ಲಿ? ನಮ್ ದೋಸ್ತ ಪಾರ್ಟಿ ಮಾಡ್ಯಾನ, ಅಲ್ಲೇ ಬೀರ್ ಕುಡಿತೇನ್ ತಗೋಣ.